ಸ್ಪರ್ಧೆಯ ಹೆಸರು 79ನೆಯ ಸ್ವಾತಂತ್ರ್ಯೋತ್ಸವದ GanakaRanga ಕಥಾಸ್ಪರ್ಧೆ. ಸ್ಪರ್ಧೆ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga Dharwad. ನನ್ನ ಹೆಸರು ಡಾ.ಭವ್ಯ ಅಶೋಕ ಸಂಪಗಾರ್. ನನ್ನ ಕಿರುಕತೆಯ ಶೀರ್ಷಿಕೆ ಮಹಾತ್ಮ ಮಾತಾಧೀನ್ ಭಂಗಿ. ಮೈಕೈ ಎಲ್ಲ ಸುಟ್ಟು ಹೋಗೋ ಬಿಸಿಲು, ಬೆಳಗ್ಗಿಂದ ಒಂದೇ ಸಮ ಸೂರ್ಯ ಹಿಂಗೆ ಕೆಂಡ ಕಾರಿದರೆ ನಾವೇನಾಗಬೇಕು? ಬಹದ್ದೂರ ರುಮಾಲಿನಿಂದ ಕತ್ತಿನ ಮೇಲಿದ್ದ ಬೆವರನ್ನು ಒರೆಸುತ್ತಾ ಹೇಳಿದ ಮಾತಿಗೆ ಬೇಸಿಗೆಯ ಝಳಕ್ಕೆ ಸುಸ್ತಾಗಿ ಕಷ್ಟಪಡುತ್ತಿದ್ದ ಮಾತಾಧೀನರಿಗೆ ನಗು ಬಂತು. ಅವರು ಸ್ನೇಹಿತನನ್ನು ಕುರಿತು, ಅಲ್ಲೋ ಬಹದ್ದೂರ್, ಮದ್ದುಗುಂಡಿನ ಬೂದಿಗಿಂತ ಕಪ್ಪಗಿದ್ದೀಯ, ನಿನ್ನ ಚರ್ಮ ಬಿಸಿಲಿಗೆ ಸುಟ್ಟರೂ ಮಳೆಗೆ ನೆಂದರೂ ಹಾಗೇ ಇರುತ್ತೆ, ಏನು ಮಹಾ ಬದಲಾಗುತ್ತೆ ಅನ್ನುತ್ತಾ ಜೋರಾಗಿ ನಕ್ಕರು. ಬಹದ್ದೂರನಿಗೂ ನಗು ಬಂತು. ಅವನು, ಹೇ ಬಿಡಪ್ಪ, ನಾನೇನು ನಾಟಕದೋಳ, ಬಣ್ಣಕ್ಕೆ ಯೋಚನೆ ಮಾಡಕ್ಕೆ? ಹಾಳು ಬಿಸಿಲಲ್ಲಿ ಈ ಗುಂಡಿನ ಗೂಡೊಳಗೆ ಉಸಿರಾಡಕ್ಕೂ ಆಗದೆ ನಾನೇನಾದರೂ ಸತ್ರೆ ಅಂತ ಭಯ ನಂಗೆ ಅಂದ. ಮಾತಾಧೀನರಿಗೆ ಅವನ ಮಾತಿನಲ್ಲಿದ್ದ ನೋವು ಮನಸ್ಸು ಮುಟ್ಟಿತೆನಿಸುತ್ತದೆ. ಅವನ ಹೆಗಲ ಮೇಲೆ ಕೈ ಹಾಕಿ ಸಮಾಧಾನ ಮಾಡುವಂತೆ ತಟ್ಟಿದರು. ಅಣ್ಣ, ಕೆಂಪು ಮೂತಿ ಮಂಗ್ಯಾಗಳು ನಾವು ಈ ಕಾರ್ಖಾನೆಯಲ್ಲೇ ಕೆಲಸ ಮಾಡ್ಕೋತ ಸತ್ರೆ ನಮ್ಮ ಹೆಂಡ್ರು ಮಕ್ಕಳಿಗೆ ನೌಕರಿನೋ ನಾಲ್ಕು ಕಾಸ್ನೋ ಕೊಡ್ತಾರೆ ಅಂತೀಯ? ಬಹದ್ದೂರ ಮುಗ್ಧವಾಗಿ ಕೇಳಿದ. ಮಾತಾಧೀನರ ಮುಖ ಗಂಭೀರವಾಯಿತು. ಬಡ್ಡಿ ಮಕ್ಕಳು, ಕೆಲಸಕ್ಕೆ ತಕ್ಕ ಪಗಾರ ಕೊಟ್ರೆ ಹೆಚ್ಚಾಗಿದೆ, ಸತ್ ಮೇಲೇನು ಕೊಟ್ಟಾರೋ? ನಮ್ ನೆಲ, ನಮ್ ನೀರು, ನಮ್ ಜನ ಎಲ್ಲ ನಮ್ದೇ ದುಡ್ಡು, ನಮ್ಮನ್ನೇ ಜೀತಕ್ಕಿಟ್ಕೊಂಡು ತಾವು ಮೆರಿತಿದ್ದಾರೆ. ಅಲ್ಲೋಡು, ನಮ್ಮ ಮತಿಗೆಟ್ಟ ಜನ ಬ್ರಿಟಿಷರು ಬೂಟು ಒರೆಸಿ ಸಾಯಕ್ಕೆ ತಾಲೀಮು ನಡೆಸ್ತಿದ್ದಾರೆ. ದೂರದಲ್ಲಿ ಭಾರತೀಯ ಬ್ರಿಟಿಷ್ ಸೈನಿಕರು ತಮ್ಮ ಮೇಲಧಿಕಾರಿಯ ಆಜ್ಞೆಗೆ ಸರಿಯಾಗಿ ಕಷ್ಟಪಟ್ಟು ಡ್ರಿಲ್ ನಡೆಸುತ್ತಿದ್ದಾರೆ. ಇಬ್ಬರು ಆ ಕಡೆಗೆ ನೋಡುತ್ತಾ ನಿಂತರು. ಅದು 1857ರ ಸಮಯ. ಮಾತಾಧೀನರು ಮತ್ತು ಬಹದ್ದೂರ ಇಬ್ಬರೂ ಬ್ರಿಟಿಷರು ನಡೆಸುತ್ತಿದ್ದ ಮದ್ದುಗುಂಡುಗಳನ್ನು ತಯಾರಿಸುವ ಕಾರ್ಖಾನೆಯಲ್ಲಿ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದರು. ಸಣ್ಣ ಲೋಹದ ಕೊಳವೆಗಳಿಗೆ ಸಿಡಿಮದ್ದಿನ ಪುಡಿ ತುಂಬಿಸಿ ಸೈನಿಕರ ಬಳಕೆಗೆ ನೀಡಲಾಗುತ್ತಿತ್ತು. ದಿನವೆಲ್ಲ ಮದ್ದಿನ ಧೂಳಿನಲ್ಲಿ ಮುಳುಗಿರುತ್ತಿದ್ದ ಅವರ ಮುಖ, ದೇಹವೆಲ್ಲ ಸಂಜೆಯೊಳಗೆ ಕಪ್ಪಾಗಿ ಗಾಳಿಯಾಡದ ಆ ಕಟ್ಟಡದೊಳಗೆ ನಿರಂತರವಾಗಿ ಬೆವರಿ ಹೊಲಸು ವಾಸನೆ ಬರುತ್ತಿತ್ತು.
ಇತ್ತೀಚೆಗೆ ಹೊಸದಾಗಿ ಎನ್ಫೀಲ್ಡ್ ರೈಫಲುಗಳನ್ನು ಪರಿಚಯಿಸಲಾಗಿತ್ತು. ಅವುಗಳಿಗೆ ವಿಶೇಷವಾಗಿ ಸತ್ತ ಪ್ರಾಣಿಯ ಚರ್ಮ, ಕೊಬ್ಬು ಮುಂತಾದವನ್ನು ಸವರಿ ಗುಂಡಿನ ಕೊಳವೆಗಳು ತಯಾರಾಗುತ್ತಿದ್ದವು. ಭವ್ಯ ಭಾರತದಲ್ಲಿ ಪರಕೀಯರ ಹಂಗಿನಲ್ಲಿ ಬದುಕುವ ದುರ್ಭರ ಸ್ಥಿತಿ ಇದ್ದರೂ ಅದರ ಜೊತೆ ಜೊತೆಗೆ ಜಾತಿ ಪದ್ಧತಿಯ ಅನಿಷ್ಟ ಹೆಗಲೇರಿ ಕುಳಿತು ದುಡಿಯುವ ವರ್ಗದ ಬೆನ್ನುಮೂಳೆ ಮುರಿಯುತ್ತಿದ್ದ ಸಂದರ್ಭ. ಮಾತಾದೀನರು ಕೆಳವರ್ಗವೆಂದು ಪರಿಗಣಿಸಲ್ಪಟ್ಟ ವಾಲ್ಮೀಕಿ ಸಂಪ್ರದಾಯಕ್ಕೆ ಸೇರಿದ್ದರಿಂದ ಜಾತಿಯ ಅನುಸಾರ ಮದ್ದುಗುಂಡಿನ ಕೊಳವೆಗಳಿಗೆ ಮಾಂಸವನ್ನು ಸವರುವ ಹೆಚ್ಚುವರಿ ಕೆಲಸ ಹೇರಲಾಗಿತ್ತು. ಕೆಲಸದ ಒತ್ತಡದ ಜೊತೆಗೆ ಕಡಿಮೆ ಸಂಬಳ, ಬ್ರಿಟಿಷರ ದಬ್ಬಾಳಿಕೆ ಹಾಗೂ ಕಾರ್ಖಾನೆಯ ವಾತಾವರಣ ಮಾತಾದೀನರಿಗೆ ಸಮಾಧಾನದ ನಿದ್ದೆಯೂ ಇಲ್ಲದಂತೆ ಮಾಡಿತ್ತು. ಪರಂಗಿಗಳ ಕುಟಿಲೋಪಾಯಕ್ಕೆ ಬಲಿಯಾಗದೆ ನಮ್ಮ ಜನರು ಸ್ವತಂತ್ರರಾದರೆ ಇದೆಲ್ಲ ಅನಿಷ್ಟಗಳಿಂದ ಶಾಶ್ವತ ಪರಿಹಾರ ಹೊಂದಬಹುದೆಂಬ ಆಶಾಭಾವನೆ ಹುಟ್ಟಿತ್ತು. ಬ್ರಿಟಿಷರು ನಮ್ಮವರನ್ನು ಸೈನಿಕರನ್ನಾಗಿ ಮಾಡಿ ನಮ್ಮ ಜನರ ವಿರುದ್ಧವೇ ಬಳಸಿಕೊಳ್ಳುತ್ತಿದ್ದಾರೆ. ಹೇಗಾದರೂ ಮಾಡಿ ಅದನ್ನು ತಡೆಯಬೇಕೆಂದು ಅವರ ಮನಸ್ಸು ಯೋಚಿಸುತ್ತಲೇ ಇತ್ತು. ಹೀಗೊಂದು ದಿನ ಮತ್ತದೇ ಬಿಸಿಲು, ಬೆವರು ಕಿತ್ತು ಬರುವಂತೆ ಶೆಕೆ, ಎದೆಯಲ್ಲಿ ಉರಿಯುತ್ತಿದ್ದ ಬ್ರಿಟಿಷರ ವಿರುದ್ಧದ ಕಿಚ್ಚು. ಮಾತಾದೀನರು ಸುಸ್ತಾಗಿ ಕಾರ್ಖಾನೆಯ ಹೊರಬಂದರು. ಬಂಗಾಳದ 34ನೆಯ ರೆಜಿಮೆಂಟಿನ ಸೈನಿಕರು ಅಲ್ಲಿ ಕುಳಿತು ದಣಿವಾರಿಸಿಕೊಳ್ಳುತ್ತಿದ್ದರು. ಮಾತಾದೀನರಿಗೆ ನೀರಡಿಕೆಯಾಗಿ ಅಲ್ಲಿದ್ದ ಸೈನಿಕನೊಬ್ಬನ ಬಳಿ ನೀರು ಕೇಳಿದರು. ಒಳ್ಳೆ ಆಜಾನುಬಾಹುವಾಗಿದ್ದ ಆ ಸೈನಿಕ ಹಣೆಯಲ್ಲಿ ದೊಡ್ಡ ತಿಲಕ ಧರಿಸಿದ್ದ. ಆತನಿಗೆ ಮಾತಾಧೀನರ ವರ್ತನೆಯನ್ನು ಕಂಡು ಸಿಟ್ಟು ಬಂತು. ಯಾಕೆಂದರೆ ಅವನು ಕಲಿತ ಸಂಪ್ರದಾಯದ ಪ್ರಕಾರ ಮಾಂಸದ ಊಟ, ಅದರ ಕೆಲಸ ಮಾಡುವವನು ಕೆಳವರ್ಗದವನು, ಅವನೊಂದಿಗೆ ನೀರು ಹಂಚಿಕೊಳ್ಳುವುದೇ? ಹೇ ಬದ್ಮಾಶ್, ನನ್ನ ಹತ್ತಿರ ನಿಂತು ಮಾತಾಡ್ತೀಯ, ನಿನ್ನ ಕುಲವೇನೆಂದು ತಿಳಿದಿರುವೆಯೋ ಹೇಗೆ ಅಂದುಬಿಟ್ಟ. ಆಕಸ್ಮಿಕವಾಗಿ ಆದ ಈ ವಿಚಕ್ಷಣ ಪ್ರಸಂಗ ಮಾತಾದೀನರಿಗೆ ಬಹಳ ಅವಮಾನವನ್ನು ಉಂಟು ಮಾಡಿತು. ಮೊದಲೇ ಬಸವಳಿದ್ದಿದ್ದ ಅವರು ಸೈನಿಕನ ಮಾತಿನಿಂದ ರೊಚ್ಚಿಗೆದ್ದು, ಹೌದು, ಇದೇ ನಿಮ್ಮ ಬುದ್ಧಿ. ಆ ಕೆಂಪು ಮೂತಿಯವರು ನಮ್ಮನ್ನೆಲ್ಲ ಒಂದೇ ತಕ್ಕಡಿಯಲ್ಲಿ ತೂಗಿ ಬಲಿ ಕೊಡುತ್ತಿದ್ದಾರೆ. ಭಾರತದಲ್ಲಿ ಹುಟ್ಟಿದ ನೀವು ಮಾತ್ರ ಜಾತಿ ಜಾತಿ ಅಂತ ಬಡಿದಾಡಿಕೊಂಡು ಸಾಯುತ್ತಿದ್ದೀರಿ. ಬ್ರಾಹ್ಮಣನೆಂದು ದೊಡ್ಡ ಹೆಗ್ಗಳಿಕೆಯಲ್ಲವೇ ನಿನಗೆ? ಹಾಗಾದರೆ ಕೇಳು, ನೀನು ಬಳಸುತ್ತಿರುವ ಮದ್ದುಗುಂಡಿಗೆ ನಾನೇ ಕೈಯಾರೆ ದನದ ಮಾಂಸ ಸವರುತ್ತೇನೆ. ನಾವು ದೇವರು ಅನ್ನೋ ಗೋಮಾತೆಯನ್ನು ಕಡಿದು ನಿನ್ನ ಕೈಗೆ ಕೊಟ್ಟು ನಿಮ್ಮವರನ್ನೇ ಹೊಡೆಸುತ್ತಿದ್ದಾರೆ. ಗೋವಷ್ಟೇ ಅಲ್ಲ, ಹಂದಿ ಮಾಂಸವನ್ನೂ ಹಚ್ಚಲು ಕೊಡುತ್ತಿದ್ದಾರೆ. ಮುಂದೊಂದು ದಿನ ಬರುತ್ತದೆ, ಅವರ ಬೂಟುಗಳಿಗೆ ಭಾರತೀಯರ ಚರ್ಮ ಬಳಸಲು ಶುರು ಮಾಡುತ್ತಾರೆ. ಆ ದಿನ ಅವರ ಕಾಲ ಕೆಳಗೆ ನೀನು ನಾನು ಇಬ್ಬರು ನಮ್ಮ ನಮ್ಮ ಜಾತಿಗಳನ್ನು ಹುಡುಕೋಣ.
ಏರು ದನಿಯಲ್ಲಿ ಕೂಗುತ್ತಿದ್ದ ಅವರಿಗೆ ಮೈ ಮೇಲೆ ಆವೇಶ ಬಂದಂತಾಗಿತ್ತು. ಸೈನಿಕರ ಗುಂಪಿನಲ್ಲಿ ಗುಜುಗುಜು ಪ್ರಾರಂಭವಾಯಿತು. ಬ್ರಿಟಿಷರ ಸೈನ್ಯದಲ್ಲಿದ್ದರೂ ಅಪ್ಪಟ ಭಾರತೀಯನಾಗಿದ್ದ ಆ ಸೈನಿಕನಿಗೆ ತಕ್ಷಣವೇ ಆಕ್ರೋಶ ಉಂಟಾಯಿತು. ತಾನು ಪೂಜಿಸುವ ಗೋವನ್ನು ಕೊಂದು ತನ್ನ ಕೈಗೆ ಮದ್ದುಗುಂಡಿನ ಕೊಳವೆಗಳ ರೂಪದಲ್ಲಿ ನೀಡುತ್ತಿದ್ದಾರೆಂದು ತಿಳಿದು ಅವನು ಕ್ರುದ್ಧನಾದ. ಬ್ರಿಟಿಷರಿಗಾಗಿ ಜೀವ ಕೊಡುತ್ತಿರುವ ನಮ್ಮ ಧರ್ಮಗಳಿಗೆ, ಆಚರಣೆಗಳಿಗೆ ಬೆಲೆಯೇ ಇಲ್ಲವೆಂದ ಮೇಲೆ ನಾವು ಅವರಿಂದ ಹೆಚ್ಚೇನು ಬಯಸಲು ಸಾಧ್ಯ? ಬ್ರಿಟಿಷರು ಯಾವತ್ತೂ ನಮ್ಮ ದೇಶಕ್ಕೆ ಆಗಲಿ ನಮಗೇ ಆಗಲಿ ಏನೂ ಒಳ್ಳೆಯದು ಮಾಡಲು ಸಾಧ್ಯವಿಲ್ಲ. ನಡೀರಿ, ಈ ಪರಂಗಿಗಳನ್ನು ಹಿಡಿದು ಸಾಯುವಂತೆ ಹೊಡೆದು ನಮ್ಮ ಸ್ವಾತಂತ್ರ್ಯವನ್ನು ಪಡೆಯೋಣ. ಅವನ ಜೊತೆಗಿದ್ದ ಹಲವಾರು ಹಿಂದೂ ಮುಸ್ಲಿಂ ಸೈನಿಕರೆಲ್ಲ ಅವನ ಮಾತಿಗೆ ತಮ್ಮ ರೈಫಲುಗಳನ್ನು ಎತ್ತಿ ಹಿಡಿದು ಒಪ್ಪಿಗೆ ಸೂಚಿಸುವಂತೆ ಕೂಗಿದರು. ಅಂದೇ ನಮ್ಮ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅರ್ಥಾತ್ ಸಿಪಾಯಿ ದಂಗೆ ಆರಂಭವಾಯಿತು. ಆ ಮಹೋನ್ನತ ಕಾರ್ಯದ ರೂವಾರಿಯಾದ ಸೈನಿಕನ ಹೆಸರೇ ಮಂಗಲ್ ಪಾಂಡೆ. ಆತನ ಹೃದಯದಲ್ಲಿ ಸ್ವಾತಂತ್ರ್ಯ ಹೋರಾಟದ ಬೀಜ ನೆಟ್ಟ ಮಹಾತ್ಮ ಮಾತಾಧೀನ ಭಂಗಿಯವರು. ಅವಕಾಶಕ್ಕಾಗಿ ಧನ್ಯವಾದಗಳು.